ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.
ನಮಸ್ಕಾರ ವೀಕ್ಷಕರೇ, ವಿಆರ್ ನ್ಯೂಸ್ಗೆ ಸ್ವಾಗತ. ನಾನು ಋಷಿಕಾ ನಾಗ್. ನಾಗಮಂಗಲದ ಎಪಿಎಂಸಿಯಲ್ಲಿ ನಡೆದ ಸಭೆಯಲ್ಲಿ ರೈತರು ಮತ್ತು ಕೊಬ್ಬರಿ ಟ್ರೇಡರ್ಸ್ ವರ್ತಕರ ಮಧ್ಯೆ ಮಾತಿನ ಚಕಮಕಿ ನಡೆದಿದೆ. ಈ ವೇಳೆ ಅಧಿಕಾರಿಗಳು ಕೆಲಕಾಲ ಗಪ್ಚುಪ್ ಆಗಿದ್ದಾರೆ. ರೈತ ಮುಖಂಡರು ವರ್ಸಸ್ ಕೊಬ್ಬರಿ ಟ್ರೇಡರ್ಸ್ ವರ್ತಕರು. ನಾಗಮಂಗಲದ ಎಪಿಎಂಸಿಯಲ್ಲಿ ಇಂದು ನಡೆದ ಸಭೆ ಕಾರ್ಯಕ್ರಮದಲ್ಲಿ ರೈತರು ಮತ್ತು ಕೊಬ್ಬರಿ ಟ್ರೇಡರ್ಸ್ ವರ್ತಕರು ಕೆಲಕಾಲ ಕೆಲ ಸಮಯ ಮಾತಿನ ಚಕಮಕಿಯಲ್ಲಿ ಕೆಲಕಾಲ ಎಪಿಎಂಸಿ ಅಧಿಕಾರಿಗಳು ಗಪ್ಚುಪ್ಪಾದ ಅಧಿಕಾರಿಗಳು. ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಸಂಘದವರು ನೀಡಿದ್ದ ಮನವಿ ಮೇರೆಗೆ ಕೃಷಿ ಉತ್ಪನ್ನ ಮಾರುಕಟ್ಟೆಯ ಆಡಳಿತಾಧಿಕಾರಿಗಳು ಆಯೋಜನೆ ಮಾಡಿದ್ದ ಈ ಸಭೆಯಲ್ಲಿ ಅಂದಿನಿಂದ ಇಂದಿನವರೆಗೂ ಕೊಬ್ಬರಿಯ ತೂಕ ಗರಿಷ್ಠ ನಲವತ್ತೇಳು ಕೆಜಿ ಮುನ್ನೂರು ಗ್ರಾಂ ತೂಕ ನೀಡುತ್ತಿದ್ದು, ಅದರ ಬಗ್ಗೆ ಎಪಿಎಂಸಿ ಅಧಿಕಾರಿಗಳು ಮಾಹಿತಿ ಪ್ರಕಾರ ನಲವತ್ಮೂರು ಕೆಜಿ ಆರುನೂರು ಗ್ರಾಂ ಕನಿಷ್ಠ ತೂಕ ನೀಡಬೇಕಾಗಿ ಈ ದಿನ ರೈತ ವರ್ತಕರು ಅಧಿಕಾರಿಗಳು ಸಭೆಯಲ್ಲಿ ಚರ್ಚಿಸಿದ್ದು, ಇನ್ನು ಮುಂದೆ ಇದೇ ಪ್ರಕಾರ ನಡೆದುಕೊಳ್ಳಬೇಕು ಎಂದು ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯ ಸೋಮಶೇಖರ್ ಎಚ್ಎಸ್ ರವರು ತಿಳಿಸಿದರು. ಈ ಸಂದರ್ಭದಲ್ಲಿ ಕೊಬ್ಬರಿ ವರ್ತಕರ ಸಂಘದ ಅಧ್ಯಕ್ಷರಾದ ವಜ್ರಗೌಡರವರು ಮಾತನಾಡಿ, ರೈತರಿಂದ ಕೊಬ್ಬರಿ ಖರೀದಿ ಮಾಡಿ ನಿಗದಿತ ದರವನ್ನು ರೈತರಿಗೆ ನೀಡುತ್ತಿದ್ದೇವೆ. ಅದರಲ್ಲಿ ಯಾವುದೇ ವ್ಯತ್ಯಾಸವನ್ನು ನಾವು ಮಾಡುವುದಿಲ್ಲ, ಮಾಡುತ್ತಲೂ ಇಲ್ಲ. ನಾವು ಮಾರುಕಟ್ಟೆಯಲ್ಲಿ ನಿರ್ಮಾಣವಾಗಿರುವ ಕೊಠಡಿಗಳಲ್ಲಿ ವ್ಯಾಪಾರ ಮಾಡಲು ನಮಗೆ ಸಾಧ್ಯವಾಗುವುದಿಲ್ಲ. ರೈತರಿಗೆ ಬಹಳ ದೂರವಾಗುತ್ತದೆ. ಆದ ಕಾರಣ ಪಟ್ಟಣಗಳಲ್ಲಿ ವೈಯಕ್ತಿಕ ಅಂಗಡಿಗಳನ್ನು ತೆರೆದು ಕಾನೂನು ಚೌಕಟ್ಟಿನ ವ್ಯವಹಾರ ಮಾಡುವುದಾಗಿ ತಿಳಿಸಿದರು. ರೈತರು ಮತ್ತು ವರ್ತಕರಾದ ನಾವುಗಳು ನಮ್ಮಿಬ್ಬರ ನಡುವೆ ಉತ್ತಮ ವ್ಯಾಪಾರ ಸಂಬಂಧ ಇದೆ.
ನಾವು ಕೂಡ ರೈತರ ಮಕ್ಕಳು, ನಾವು ಎಂದೂ ಮೋಸ ಮಾಡಲು ಇಚ್ಛಿಸುವುದಿಲ್ಲ. ರೈತರಿಗೆ ರೈತರಿಗೆ ಅನುಕೂಲವಾಗುವ ದರ ನೀಡುತ್ತಿದ್ದೇವೆ. ವರ್ತಕರಲ್ಲಿ ಸ್ಪರ್ಧೆ ಇರುವ ಕಾರಣ ಕೊಬ್ಬರಿಗೆ ನೂರು ಇನ್ನೂರು ರು ಹೆಚ್ಚು ಹಣ ನೀಡಿ ಖರೀದಿ ಮಾಡುವುದು ಒಳ್ಳೆಯದು ಹಾಗೂ ಖರೀದಿ ಮಾಡುತ್ತಾ ಇದ್ದೇವೆ ಎಂದರು. ಈ ನಿಟ್ಟಿನಲ್ಲಿ ರೇವತಿಬಾಯಿ ಉಪನಿರ್ದೇಶಕರು ಈ ಸಭೆಗೆ ಆಗಮಿಸಿದ ವರ್ತಕರು ಮತ್ತು ರೈತರಿಗೆ ತಿಳುವಳಿಕೆಯನ್ನು ನೀಡಿ ಇನ್ನು ಮುಂದೆ ಈ ದಿನ ಏನು ಚರ್ಚಿಸಿದೆವು ಅದೇ ರೀತಿ ನಡೆದುಕೊಳ್ಳಬೇಕು ಎಂಬುದನ್ನು ಶಾಂತತ್ವದಿಂದ ತಿಳಿಸಿದರು. ತದಾದ ನಂತರ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ನಿಗದಿ ಮಾಡಿರುವ ಕೇಂದ್ರಗಳಲ್ಲಿ ವ್ಯಾಪಾರ ವಹಿವಾಟ ಮಾಡಬೇಕು, ನಿಗದಿತ ಬೆಲೆಯನ್ನು ರೈತರಿಗೆ ಕೊಬ್ಬರಿಗೆ ನೀಡಬೇಕು ಹಾಗೂ ರೈತರಿಗೆ ಉತ್ತಮ ಬೆಲೆಗಳನ್ನು ನೀಡಬೇಕು. ಬಹುಮುಖ್ಯವಾಗಿ ತಿಪಟೂರು ಕೊಬ್ಬರಿ ಹರಾಜು ಪ್ರಕ್ರಿಯೆ ಪರಿಗಣಿಸಿ ತಿಪಟೂರು ಕೊಬ್ಬರಿ ಹರಾಜಿನ ದರವನ್ನು ರೈತರಿಗೆ ನೀಡಬೇಕು ಎಂದು ರೈತ ಸಂಘದ ಅಧ್ಯಕ್ಷ ಸುರೇಶ್ ಎಲ್ ರವರು ತಮ್ಮ ಮನದಾಳದ ನುಡಿಗಳನ್ನು ರೈತರ ಪರ ಬಿತ್ತರು. ಈ ಕಾರ್ಯಕ್ರಮದ ಉಪಸ್ಥಿತರು ಶ್ರೀಯುತ ಶ್ರೀ ರೇವತಿಬಾಯಿ, ಉಪನಿರ್ದೇಶಕರು, ಕೃಷಿ ಮಾರಾಟ ಇಲಾಖೆ, ಮಂಡ್ಯ ಜಿಲ್ಲೆ, ಮಂಡ್ಯ, ವಜ್ರಗೌಡ್ರು ವರ್ತಕರ ಸಂಘದ ಅಧ್ಯಕ್ಷರು, ಸೋಮಶೇಖರ್ ಎಚ್ಎಸ್ ರವರು ಲೆಕ್ಕಿಗರು, ಸುರೇಶ್ ಎಲ್ ರೈತರ ಸಂಘದ ಅಧ್ಯಕ್ಷರು, ರವಿಕಿರಣ್ ಯುವ ಘಟಕದ ಕಾರ್ಯದರ್ಶಿ, ಶ್ರೀನಿವಾಸ್ ಸಹ ಕಾರ್ಯದರ್ಶಿ, ರಾಜಣ್ಣ ಗೌರವಾಧ್ಯಕ್ಷರು, ಲೋಕೇಶ್ ಬೋರೇಗೌಡ ಇನ್ನಿತರರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಹತ್ತು ಕೆ ಜಿ ಕಳೀತಾ ಇದ್ದೀರಾ, ನಾವು ಅದನ್ನು ಕಳೀತಾ ಇರೋದು ನಾವು ಸರಿ ಇಲ್ಲ ಅಂತ ಹೇಳ್ತಾ ಇಲ್ಲ. ನೀವು ಚರಟ ಬರ್ತಾ ಇದ್ದೀರಾ, ಕಳೀತಾ ಇದ್ದೀರಾ, ವೇಸ್ಟೇಜ್ ಕಳೆಯೋದು ಕಳೀತಾನೆ ಇದ್ದೀರಾ.
ಅದು ಬೇಡ ಬೇಡ, ಅದು ಅರಸೀಕೆರೆ ಇದೇ ತಗೊಳ್ಳೋದು ಬೇಡ ಈಗ.
ಇಲ್ಲ, ಅರಸೀಕೆರೆ ಬೇಡ ಬಿಡಿ, ಅರಸೀಕೆರೆ ಬೇಡಿ
ಬೇಡಿ.
ಬೇಡ, ಬೇಡ.
ಸರ್. ಈಗ ಅರಸೀಕೆರೆ ಬೇಡಿ.
ನೀವು ಪದಾರ್ಥವನ್ನು ವಾಪಸ್ ತಗೊಂಡೋಗ್ಬಿಡಿ.
ಈಗ ಸೋಮವಾರ
ಪದಾರ್ಥವನ್ನು ವಾಪಸ್ ತಗೊಂಡೋಗ್ಬಿಡಿ. ಆಗ್ಲಿಲ್ವಾ? ನೆಕ್ಸ್ಟ್ ಬುಧವಾರ ಕೇಳ್ಬಿಟ್ಟು ವಾಪಸ್.
ಹಾ, ಹೌದು.
ಸ್ವಲ್ಪ ಸಮಸ್ಯೆ ಅನ್ನೋದು ಸ್ಟಾರ್ಟಿಂಗ್ ಅಲ್ಲಿ ಬರುತ್ತೆ. ಈಗ ಕಿಕ್ಕೇರಿನವ್ರು ಕಿಕ್ಕೇರಿನಲ್ಲಿ ಮಾಡ್ಕೋತಾರೆ, ಕೆ ಆರ್ ಪೇಟೆನಲ್ಲಿ ಕೆ ಆರ್ ಪೇಟೆನಲ್ಲಿ ಅವರು ಎಳ್ನೀರು ತುಂಬ್ಕೋತಾರೆ. ಇವ್ರು ಬರೋ ಮಾಲ್ ಇವ್ರಿಗೆ ಬರುತ್ತೆ, ಅವ್ರು ಬರೋ ಮಾಲ್ ಅವ್ರಿಗೆ ಬರುತ್ತೆ. ಸ್ವಲ್ಪ ಸಮ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಸಮಸ್ಯೆ ಆಗತ್ತೆ, ಅದನ್ನ ಬಗೆಹರಿಸಬಹುದು. ಈ ಉದಾಹರಣೆ ಯಾಕೆ ಹೇಳಿದೆ ಅಂದ್ರೆ, ಇವಾಗ ನೀವು ಶಿಫ್ಟ್ ಮಾಡಿ ಎಲ್ಲರೂ ಇಲ್ಲೂ ಟೆಂಡರ್ ಮಾಡಿ ಅಂದ್ರಲ್ಲ, ಅದು ತಕ್ಷಣಕ್ಕೆ ಆಗುವಂಥದ್ದು ಅಲ್ಲ. ಈಗಲೇ ನಾಳೆ ಬೆಳಗ್ಗೆನೆ ಮಾಡಿ ಅಂದ್ರೆ ಆಗಲ್ಲ. ಅದನ್ನ ನಾವು ಹಂತ ಹಂತವಾಗಿ ಮಾಡ್ಬೋದು. ಇವ್ರದ್ದು ಕೂಡ ಅಲ್ಲಿ ನಮ್ಗೆ ನಮ್ ಗೋಡೌನ್ಗಳು, ಅಂಗಡಿ ಮಳಿಗೆಗಳಿಗೂ ಕೂಡ ಡಿಮಾಂಡ್ ಬರುತ್ತೆ. ಅದು ಕೂಡ ಇಲ್ಲಿ ಬಂದ್ರೆ ನಾವು ಅದಕ್ಕೂ ಬಾಡಿಗೆಗಳು ಬರುತ್ತೆ. ಇಲ್ಲಿ ವ್ಯಾಪಾರ ಮಾರ್ಕೆಟ್ ನೋಡಿ ಖಾಲಿ ಖಾಲಿ ಹೊಡೆಯುತ್ತೆ, ಎಲ್ಲರೂ ಇದ್ರೇನೆ ಮಾರ್ಕೆಟು ಅಲ್ವಾ? ಆದ್ರಿಂದ ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಇವಾಗ ನಾನು ಮುಗಿಸ್ತೀನಿ.
ಚೀಲ ತಗೊಂಬಂದ್ರೆ ಐನೂರ ತಗೊಂತೀರಾ ಮಾಮೂಲಿ ಚೀಲ ಮಾಮೂಲಿ?
ಮುನ್ನೂರು ಮುನ್ನೂರು ಗ್ರಾಮ್ ನಾವು ತರ್ತೀವಿ. ಎ ಪಿ ಎಂ ಸಿ ರಾಗಿ ತರ್ಬೇಕಾದ್ರೆ ಒಂದು ಕೆಜಿ ಕೊಟ್ಟು ಹೋಗ್ತೀರಿ ಕೆ ಆರ್.
ಇಲ್ಲ.
ಇಲ್ಲ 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 ಇಲ್ಲ, ನಾವು ರಾಗಿ ಕೊಟ್ಟಿಲ್ಲ.
ಇಲ್ಲ,
ಯಾರು ಕೇಳಲ್ಲ.
ಖಾಲಿ ಆಗಿದೀವಲ್ಲ ಆಲ್ರೆಡಿ.
ನಲವತ್ತೇಳು ಕೆಜಿ, ನಲವತ್ತೇಳು ಮುನ್ನೂರು ತರ್ತೀರಿ. ಮುನ್ನೂರು ಗ್ರಾಮ್ ವೇಸ್ಟೇಜ್ ಬರ್ತದೆ, ಚೀಲ ಒಂದು
ಅವ್ರು ಫಸ್ಟ್ ಏನ್ ಹೇಳಿದ್ರು ಗೊತ್ತಾ? ಒಂದು ನಿಮಿಷ ತಡಿ, ಗೋಣ್ ಚೀಲ ಹಾಕ್ಬಿಡಿ, ಬೇರೆ ಚೀಲ ತಗೊಂಬನ್ನಿ, ಅದು ಇದು ಇದೇ ಇಲ್ಲ.
ಪ್ಲಾಸ್ಟಿಕ್ ಚೀಲದಲ್ಲಿ ತಂದ್ರೆ ನಿಮ್ಗೆ ನಲವತ್ತಾರು ಇನ್ನೂರು ಮುನ್ನೂರು ಅವರೇ ಮಾಡಿರ್ತಾರೆ.
ನಲ್ವತ್ತು ಪ್ಲಾಸ್ಟಿಕ್ ನಾವು ವಜಾನೆ ಮಾಡೋದಿಲ್ಲ.
ನಾವೇ ಮಾಮೂಲಿ
ತಡೀರಿ ಒಂದ್ ನಿಮಿಷ, ಮಾತು ಪೂರ್ತಿ ಮಾತಾಡ್ಕೊಳ್ಳಿ, ಹೇಳಿ.
ಈಗ ಮಾತಾಡ್ತೀನಿ. ನಲ್ವತ್ತೇಳು ಕೆ ಜಿ ಮುನ್ನೂರು ಗ್ರಾಮ್ ಜಾಸ್ತಿ ತಗೊಂಬರ್ತಾರೆ, ಇನ್ನು ಮುನ್ನೂರು ಗ್ರಾಮ್ ಜಾಸ್ತಿ ತರ್ತೀನಿ ಅಂದ್ರೆ ಮುನ್ನೂರು ಗ್ರಾಮ್ ಅಂದ್ರೆ ವೇಸ್ಟೇಜ್ ಈಗ ಚೀಲ ತಗೊಂಡು ಒಂದು ನಿಮಿಷ, ವೇಸ್ಟೇಜ್ ಬಂದೇ ಬರ್ತದೆ, ಒಂಚೂರು ಹೆಚ್ಚು ಕಮ್ಮಿ ಬರ್ತದೆ.
ಆ ತೂಕ ತಡಿಯಪ್ಪ.
ಅದು ಮುನ್ನೂರು ಗ್ರಾಮ್ ಹಾಕೊಂಡ್ರಪ್ಪ.
ತೂಕ ವೇರಿಯೇಷನ್ ಇದು ಮಾಡಿರ್ತಾರೆ.
ಕೆಲವರು ಇನ್ನೂರು ಗ್ರಾಮ್ ತರ್ತಾರೆ, ನಾವೇನು ಮಾತಾಡೋಕ್ಕಲ್ಲ. ಏ ಕಂಪಲ್ಸರಿ ಮುನ್ನೂರು ತಗೊಂಬ ಅಂತ ಹೇಳೋಕ್ಕಲ್ಲ. ಕೆಲವು ಮುನ್ನೂರು ತರ್ತಾರೆ, ಕೆಲವರು ಇನ್ನೂರು ತರ್ತಾರೆ. ಆಯ್ತು, ಒಂದು ಕಡೆ ಒಂದು ಚೀಲ ಖಾಲಿ ಚೀಲ ಕಳಿತೀವಿ, ಇನ್ನೊಂದು ಚೀಲ ಬಿಳಿ ಚೀಲ ಅಂತ ಬರ್ತದೆ. ಬಿಳಿ ಚೂರ ಇಲ್ಲಿ ನಾನು ಒಬ್ಬನೇ ಇಡೀ ಮಾರ್ಕೆಟಲ್ಲಿ ಏನು ಸಮುದಾಯ ಇಲ್ಲಿ ಚಿತ್ತೂರು ಮಾರ್ಕೆಟ್, ಅರಸೀಕೆರೆ ಮಾರ್ಕೆಟ್ ಅದೇ ಎಲ್ಲ ಹತ್ರ ತಿಳ್ಕೊಳ್ಳಿ. ಒಂದು ಕೆ ಜಿ ವಜಾ ಮಾಡ್ತಾರ ಇಲ್ವ ಅಂತ ಕೇಳ್ಕೊಳ್ಳಿ. ಅವ್ರು ವಜಾ ಮಾಡಿಲ್ಲ ಅಂದ್ರೆ ನಾವು ವಜಾ ಮಾಡ್ತೀವಿ.
ಹಾ.
ನಮ್ದೇ ಒಂದೇ ಬೇರೆ ಕಾನೂನು.
ಅಲ್ಲ, ಈಗ ಅದು ಒಂದ್ ಕೆಜಿ ಕಳೀತಿಲ್ಲ, ಅದಕ್ಕೆ ಏನಾದ್ರು ನಾವು
ತಿಳ್ಕೊಳ್ಳಿ ತಿಳ್ಕೊಳ್ಳಿ ಸ್ವಾಮಿ. ಅದಕ್ಕೇನು ಕೊಡಲ್ಲ, ಯಾರು ಕೊಡಲ್ಲ.
ಈಗ ತೂಕ ಇರೋರು ಮಾಡ್ತಾರೆ ನೋಡಿ.
ಮಗದು ಮಾಡ್ತಾರೆ ಅಂತ ಕಾರಣಕ್ಕೋಸ್ಕರ ಟ್ರೇಡರ್ಸ್ಗಳು ಆದಷ್ಟು ಬಿಲ್, ಯಾಕೆ ಅಂತಂದ್ರೆ ಬಿಲ್ ಹಾಕೊಡ್ತಾ ಇರ್ತಕ್ಕಂಥವ್ರು ಬಿಲ್ ಕೇಳ್ತಕ್ಕಂಥವ್ರು ಬಿಲ್ ಹಾಕೊಡಿ ಅಂತಲೇ ನಾವ್ ಹೇಳ್ತಾ ಇರ್ತಕ್ಕಂಥದ್ದು.
ನಾವು ರಿಸರ್ವೇಶನ್
ಯಾಕೆಂದ್ರೆ ನಮಗೆ
ಮಾತಾಡಿ ಸರ್.
ನೀವು ರೈತರುಗಳಿಗೆ ಆ ಬಿಲ್ ಹಾಕೊಡೋದು ಕೆಲವರು ಅರಿವಿರುತ್ತೋ ಅರಿವಿರಲ್ಲೋ ಗೊತ್ತಿಲ್ಲ. ನೀವು ಟ್ರೇಡರ್ಸ್ ಆದವರು ಮಾಲೀಕರು ಹೇಳ್ಬೇಕು, ಇಲ್ಲ ನಿಮ್ ಬಿಲ್ ಹಾಕೊಟ್ರೆ ನೋಡಪ್ಪ ನಿಮ್ಮ ಅಕೌಂಟ್ಗೆ ಚೆಕ್ ಹಾಕೊಡ್ತೀವಿ ನಾವು, ಇಷ್ಟು ಡ್ರಾ ಆಗುತ್ತೆ, ನಾವು ನಿಮ್ಮ ಅಕೌಂಟಲ್ಲಿ ಇರುತ್ತೆ, ಚೆಕ್ ಮಾಡ್ಕೋಬೋದು ನೀವು ಅಂತ. ಯಾಕೆ ನೀವು ಬಿಲ್ ಹಾಕೊಳ್ದಲೆ ಮತ್ತೆ ಅವ್ರು ಕೇಳ್ದಲೆ ಅವ್ರು ಏನು ಮಾಡೋಕ್ಕಲ್ಲ. ಯಾಕೆಂದ್ರೆ ಈಗ ಬಿಳಿ ಚೀಟಿಲಿ ಕೇಳ್ದಲೆ ಈಗ ಆಲೆ ಐದು ಕೋಟಿ ಕಳ್ಕೊಂಡಿರೋರು ಒಬ್ರ ಹತ್ರ ಆದ್ರೆ ಇನ್ನೂ ಜಾಸ್ತಿ ಕಳ್ಕೊಂಡವ್ರು ಬೇಜಾನವ್ರೆ. ಕೆಲವ್ರು ಆಲೆನೇ ಆ ಬಿಳಿ ಚೀಟಿ ಕೊಟ್ಬಿಟ್ಟು ಏನ್ ಮಾಡ್ಕೋತೀರಾ ಅನ್ನೋ ಲೆವೆಲ್ಗೂ ಹೋಗಿರೋರು ಇದ್ದಾರೆ. ಅವ್ರು ಏನ್ ಮಾಡ್ಕೋತೀರಾ ಅಂದ್ರೆ ನಾವು ಬಿಳಿ ಚೀಟಿ ತಗೊಂಡು ಏನು ಮಾಡೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ನಾನು ಇಲ್ಲಿ ಬರೀ ಇಲ್ಲಿ ಇರ್ತಕ್ಕಂಥ ರೈತರ ಉದ್ದೇಶ ಇಟ್ಕೊಂಡಾಗ್ಲಿ ಮತ್ತೊಂದು ಮಾತಾಡ್ತಾ ಇಲ್ಲ, ಸಮಸ್ತ ಎಲ್ಲ ರೈತರಿಗೂ ಅನುಕೂಲ ಆಗ್ಲಿ ಅನ್ನೋ ಉದ್ದೇಶ ಇಟ್ಕೊಂಡು ನಾವು ಮಾತಾಡ್ತಾ ಇರ್ತಕ್ಕಂಥದ್ದು.
ಈಗ ನಾನ್ ಹೇಳ್ತಿರೋದು ಇವ್ರು ಒಪ್ಕೊಂಡ್
ಬಿಲ್ ಹಾಕಿದ್ರೆ ಎಲ್ಲರಿಗೂ ಬಿಲ್ ಹಾಕ್ಲೇಬೇಕು ನೀವು, ಅದು ಕಡ ಖಂಡಿತ ಯಾಕೆ ಹಾಕ್ಲೇಬೇಕು? ನೀವು ಚೆಕ್ ಕೊಡ್ತೀವಿ ಅದೊಂದು ಮತ್ತೊಂದು ಹೇಳಂಗಿಲ್ಲ. ಯಾಕೆಂದ್ರೆ ನೀವು ನೀವು ರೈತರು ತಗೊಂಬಂದು ಕೊಬ್ಬರಿ ಬಿಟ್ಮೇಲೆ ನೀವು ಕೊಬ್ಬರಿ ಲೆಕ್ಕ ಕೊಡ್ಲೇಬೇಕಾಗ್ತಾನೆ, ಪರ್ಚೇಸಿಂಗ್ ಬಿಲ್ ಕೊಡ್ಲೇಬೇಕಾಗ್ತಾನೆ. ಹಂಗಾರೆ ಮೇಡಮ್ ಅವ್ರಿಗೆ ಪರ್ಚೇಸಿಂಗ್ ಬಿಲ್ ಅವಶ್ಯಕತೆ ಇಲ್ಲ ಅನ್ನಂಗೆ ಆಯ್ತು ನೀವು ಹೇಳ್ತಾರ ರೀತಿಯಲ್ಲಿ ನೋಡಿದ್ರೆ.
ಮಾಡ್ತಾ ಇದ್ದೀವಿ.
ಹೌದು, ಆರ್ ಎಂ ಸಿ purchasing bill ಅವಶ್ಯಕತೆ ಇಲ್ಲ
ನೀವು ಹೋದ್ರಿಲ್ವಲ್ಲ, ಬಿಲ್
ಸರ್, ನಿಮಗೆ ಬಿಲ್ ಹಾಕ್ಲ ನಾವು ಬೇರೆ ಹೆಸರು ಹಾಕೊಂಡೇಬೇಕು.
ಸರ್. ಬೇರೆ ಹೆಸರು ಹಾಕೋದು
ಕೊಡೋರ್ ಹೆಸರು
ಒಂದು ನಿಮಿಷ, ಒಂದು ನಿಮಿಷ.
ಅಲ್ಲ, ಹಾಕ್ಲೇಬೇಕಲ್ಲ.
ವಿತೌಟ್ ಬಿಲ್ ಹಾಕಲ್ಲ,
ಬಿಲ್ ಯಾರು?
ಅಲ್ಲ, ನಾವು ಬಿಲ್ ನೀವು ಕೇಳಿಲ್ಲಪ್ಪ, ಕೇಳಿದ್ರೆ ನಾವು ಕೊಡ್ತೀವಿ.
ಅಂಗಡಿಲೂ ಕೊಡಲ್ಲ ಬಿಲ್ಲು.
ಈ ಟೊಮೊಟೊ ಮಾರ್ಕೆಟಿಗೆ ನಾವು ಬರ್ತೀವಿ, ಸೇಮ್ ಅದು ಕೊಬ್ಬರಿ ವ್ಯಾಪಾರ ಆಗುತ್ತೋ ಹಾಗೇನೆ ಸಾವಿರದ ಆರುನೂರು ತಗೊಂಡು ಹಾಕಿರ್ತಾರೆ, ಸಾವಿರದ ನಾನ್ನೂರು ಹಾಕಿರ್ತಾರೆ, ಸಾವಿರನೂ ಹಾಕಿರ್ತಾರೆ. ಅದ್ರ ಮೇಲೆ ನಮಗೆ ಕದವಳ್ಳಿಲಿ ನಮಗೆ ಟೊಮೊಟೊ ರೇಟ್ ಹಾಕ್ತಾರೆ, ಕರೆಕ್ಟ್ ತಾನೆ? ನಾವು ಚೆನ್ನಾಗಿರೋ ಕೊಬ್ಬರಿ ಚೆನ್ನಾಗಿರೋ ಸೆಲೆಕ್ಷನ್ ಟೊಮೊಟೊದಲ್ಲಿ ಸಣ್ಣದು ಇರುತ್ತೆ, ದಪ್ಪದು ಇರುತ್ತೆ. ಅಂದರೆ ಉಳುಕ ಇರಲ್ಲ, ಊಜಿರಲ್ಲ, ಚೂರು ಇದು ಉಳುಕ ಇರೋದಿರಲ್ಲ, ಆ ಥರ ಇರಲ್ಲ. ಸೇಮ್ ಕೊಬ್ಬರಿನೂ ಅದೇನೆ. ಸೆಲೆಕ್ಷನ್ ಅಂತ ಹೇಳಿದ್ರೆ ಸಣ್ಣದು ಇರುತ್ತೆ, ದಪ್ಪದು ಇರುತ್ತೆ. ತೀರಾ ಚೂರು ಚಾಲ್ಟೆ ಏನು ಹಾಕಿರಕ್ಕೆ ಹೋಗಲ್ಲ ರೈತರು, ಸರಿನಾ?
ಊಜಿ ಟೊಮಾಟೊ ಇದ್ರೆ ಅದೇ ರೇಟ್ ಹಾಕಕ್ಕಾಗ್ತದ ಅಣ್ಣ?
ನೀವು ಸರ್ ಒಂದು ನಿಮಿಷ ಅದನ್ನೇ
ಮಾತಾಡ್ಲಿ ಅಣ್ಣ, ಮಾತಾಡ್ ಮಾತಾಡ್ತಾರಣ್ಣ.
ಅದನ್ನೇ ಹೇಳ್ತಾ ಇದ್ದೀನಲ್ಲ ಸರ್. ಈಗ ಹಂಗಾರೆ ಒಂದು ಹತ್ತು ಕೆಜಿ ಕೌಂಟರ್ ಹಾಕೊಂಡ್ಬಿಟ್ರೆ ನೀವು ಅದೇ ರೇಟ್ ಕೊಟ್ಬಿಡ್ತೀರಾ?
ಕೊಡಕ್ಕಾಗತ್ತಾ?
ಮತ್ತೆ ಆಗಲ್ಲ, ಮತ್ತೆ ನಾನು ಅದನ್ನೇ ತಾನೇ ಹೇಳ್ತಾ ಇರೋದು ಸರ್.
ನಾವು ಅದನ್ನೇ ಹೇಳ್ತಾ ಇರೋದು.
ಈಗ ರೈತರು ನಿಮ್ಮ ಹತ್ರ ಕೊಬ್ಬರಿ ತಗೊಳ್ಳೋ ಹತ್ತು ಕೆಜಿ ಕೌಂಟರ್ ಹಾಕೊಂಡ್ ಬಂದ್ಬಿಡ್ತಾನ?
ಆಗ್ಬೋದು, ತೊಗರಿ ಬೆಳೆ ಆಗ್ಬೋದು, ಎಲ್ಲ ಜೋಳ, ಇವಾಗ ಎಲ್ಲನೂ ಕೂಡ ಸರ್ಕಾರ ಎಮ್ ಎಸ್ ಪಿ ಅಂತ ಮಾಡೋದು ಅದಕ್ಕೋಸ್ಕರನೇ, ನಿಮ್ಮ ಒಂದು ಒಳ್ಳೆಯದಕ್ಕೆ. ಯಾಕಂದರೆ ನೀವು ಶ್ರಮ ವಹಿಸ್ತೀರಾ, ಇನ್ನು ನಿಮ್ಮ ನೀವು ಬೆಳೆದಂಥ ಬೆಳೆಗೆ ಮಾರುಕಟ್ಟೆಗೆ ಅದನ್ನು ಕೊಡೋದು ಕೂಡ ವರ್ತಕರು, ಅವರು ಕೂಡ ನಮಗೆ ಬೇಕಲ್ವಾ? ನೀವು ಬೆಳೆದಿದ್ದನ್ನು ನೀವು ಇಟ್ಕೊಂಡ್ರೆ ಯಾರು ತಗೋತಾರೆ? ತಗೊಳ್ಳೋದಕ್ಕೆ, ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕೆ, ಮಾರಾಟ ಮಾಡೋದಕ್ಕೆ ನಮಗೆ ಟ್ರೇಡರು ಬೇಕು. ಇದೆಲ್ಲ ಈ ಎ ಪಿ ಎಮ್ ಸಿ ಕಾಯ್ದೆ ಎಲ್ಲ ಏನಿದೆಯೋ ತುಂಬ ಹಿಂದೆಂದು ಅದು ಎಲ್ಲಾನು ಯೋಚನೆ ಮಾಡಿನೇ ಈ ಕಾಯ್ದೆ ಕಾನೂನುಗಳನ್ನು ಮಾಡಿರ್ತಾರೆ. ಅದರಿಂದ ನೀವೆಲ್ಲರೂ ಕೂಡ ನಮಗೆ ಬೇಕು. ಈಗ ಈ ಮಾರ್ಕೆಟಲ್ಲಿ ಈಗ ನಾನು ಆಗಲೇ ಡೈರೆಕ್ಟ್ರ್ ಬಗ್ಗೆ ಹೇಳ್ತಾ ಇದ್ದೆ. ಡೈರೆಕ್ಟ್ರು ನಮಗೆ ಕೊಬ್ಬರಿ ವಿಷಯಕ್ಕೆ ಕರೆದು ಎರಡು ಸಲ ಸಭೆ ನಡೆಸಿದ್ದಾರೆ ಬೆಂಗಳೂರಲ್ಲಿ. ಏನಕ್ಕೆ ನಾಗಮಂಗಲದಲ್ಲಿ ಕೊಬ್ಬರಿ ರೇಟು ಕಮ್ಮಿ ಬರ್ತಾ ಇದೆ ಅಲ್ಲಿ ಗೊತ್ತಾಗುತ್ತೆ. ಇಲ್ಲಿ ನೀವು ಹೇಗೆ ಒಂದ್ ಕಡೆ ರೇಟ್ ಏನಾಗುತ್ತೆ ನಿಮ್ಮ ನಿಮ್ಮ ಇದರಲ್ಲಿ ಒಬ್ಬರಿಂದ ಒಬ್ಬರಿಗೆ ವಿಷಯ ಗೊತ್ತಾಗುತ್ತಾ, ಹಾಗೆ ನಮ್ಮ ಡೈರೆಕ್ಟ್ರಿಗೆ ಎಲ್ಲಿಂದನೋ ಒಂದು ಹೋಗುತ್ತೆ, ಯಾರು ರೇಟ್ ದರ ಕಮ್ಮಿ ಹಾಕಿದ್ದಾರೆ, ಯಾಕೆ ಹಾಕಿದ್ದಾರೆ ಅಂತ ಕೇಳಿದ್ದಾರೆ ನಮಗೆ. ಆವಾಗ ನಾವೇನ್ ಮಾಡಿದ್ವಿ ಅಂದ್ರೆ ಕೊಬ್ಬರಿ ರೇಟು ಎಷ್ಟೆಷ್ಟು ತಿಂಗಳದು ಒಂದು ವರ್ಷದ್ದು ಎಲ್ಲ ಎಷ್ಟೆಷ್ಟು ದರಗಳು ಹಾಕಿದ್ದಾರೆ ಅಂತ ಹೋಗಿ ಡೈರೆಕ್ಟರ್ಗೆ ನಾವು ಉತ್ತರ ಕೊಟ್ಟಿದ್ದೀವಿ. ನಾವು ಕೂಡ ನಮ್ಮ ಮೇಲೂ ಕೂಡ ಅಧಿಕಾರಿಗಳಿದ್ದಾರೆ, ನಮಗೂ ಕೂಡ ಕೇಳ್ತಾರೆ.
ಮಾಡ್ಕೊಂಡಿದ್ದಾರೆ. ಅದೇ ಥರ ಇವಾಗಲೂ ಏನು ರೈತರನ್ನೀಗ ನೀವು ಹತ್ತು ಕೆ ಜಿಲಿ ಚಲ್ಟ ಜಾಸ್ತಿ ಬಂದಾಗ ಐದು ಕೆ ಜಿ ತೆಗ್ದೇನು ಅದಕ್ಕೆ ರೇಟ್ ಹಾಕಲ್ಲ, ಅದಕ್ಕೂ ಒಪ್ಕೊಂಡಿದ್ದಾರೆ ರೈತರು, ಅದ್ರ ಹಾಕೊಡ್ತಾ ಇದ್ದಾರೆ. ಏನು ರೈತರೇನು ಯಾರು ಏನು ಕುಸ್ತಿಗೆ ಏನು ಬಿದ್ದಿಲ್ಲ, ಸರಿನಾ? ಅದರಿಂದ ನಿಮ್ಮದು ಅಲ್ಲಿಗೆ ನೀವು ಹತ್ತು ಕೆ ಜಿ ತೆಗಿತಾ ಇದ್ದೀರ ಅಂದ್ರೆ ಅದು ಸೆಲೆಕ್ಷನ್ ಕೊಬ್ಬರಿ, ಸೆಲೆಕ್ಷನ್ ಕೊಬ್ಬರಿಗೆ ರೇಟ್ ಏನಾಯ್ತು ಸರ್?
ಸರಿ ಅಣ್ಣ.
ಮಾತು ಒಂದು ನಿಮಿಷ.
ಸರಿ.
ಸೆಲೆಕ್ಷನ್ ಕೊಬ್ಬರಿ ಅಂದಮೇಲೆ ಮಾರ್ಕೆಟಲ್ಲಿ ಏನು ರೇಟ್ ನಡೀತದೆ ಆ ಸೆಲೆಕ್ಷನ್ ರೇಟೇ ಹಾಕ್ಕೊಡ್ಬೇಕು, ಹಾಕ್ಕೊಡಿ.
ಗರಿಷ್ಠ ರೇಟೆ.
ಅದರಲ್ಲೂ ಏನು ತೊಂದರೆ ಏನಿಲ್ಲ, ಗರಿಷ್ಠ ಹಾಕ್ಕೊಡ್ಬೋದು ಏನು ಅದೊಂದು
ಎಷ್ಟೇ ನಮ್ಗೆ ಮಾರ್ಜಿನ್ ರೇಟ್ ಬೇಕಾಗಿಲ್ಲ.
ಅಂದರೆ ಅದು ಹೇಳ್ತೀನಿ ಕೇಳ್ರಿ ಒಂದು ನಿಮಿಷ ಇರೋಣ. ಅದಕ್ಕೆ ಪರ್ಸೆಂಟೇಜ್ ಇರ್ತದೆ. ಒಂದು ಚೀಲದಲ್ಲಿ ಒಂದು ಕೆ ಜಿ ಏಳು ಬಂದರೆ ತಗೋತೀವಿ, ಅದಕ್ಕೆ ವಜಾ ಮಾಡೋದು. ಒಂದು ಒಂದು ಚೀಲದಲ್ಲಿ ಒಂದು ಕೇಳ್ರಿ, ಒಂದು ನಿಮಿಷ ಕೇಳ್ರಿ, ಐದು ಪೀಸು ಆರು ಪೀಸು ಒಂದು ಕೆ ಜಿ ತನಕ ಮುಚ್ಕೊ ಬಂದರು ಅನ್ಸರ್ಸ್ಕ ಕಳಿಸ್ತಾರೆ.
ಹಾಂ
ಐದು ಕೆ ಜಿ ಬಂದ್ರೆ ಆಗಲ್ಲ ಅದು.
ಹಂಗಲ್ಲ ಕುಮಾರ, ಅವ್ರು ಹೇಳ್ತಾ ಇರೋದು ಸೆಲೆಕ್ಷನ್ ತಂದಾಗ ಕೊಡಿ ಅಂತ.
ಆಯ್ತು ಸರ್, ಹಂಗಲ್ಲ ಅವ್ರು ಹೇಳ್ತಾ ಇರೋದೇನು, ನೀವು ಮುಚ್ಕ ಒಂದು ನಿಮಿಷ
ಅವ್ರು ಹೇಳ್ತಾರೆ ಅದಕ್ಕೆ.
ಕ್ಲಿಯರಿಟಿ ಕೊಡ್ತಾರೆ ತಡೀರಿ ಸರ್.
ಕೇಳ್ರಿ, ಸೊಗ್ಗು ನೀವು ಐದು ದಿನ ಆದ್ಮೇಲೆ ನೀವು ಗರಿಷ್ಠ ರೇಟ್ ಕೊಡಿ ಅಂತ ಕೇಳ್ತಿದ್ದಾರೆ. ಒಂದು ಚೀಲದಲ್ಲಿ ಹತ್ತು ಕೆ ಜಿ ಬರ್ತದೆ ಅನ್ಕೊಳ್ರಿ, ಹತ್ತು ಕೆ ಜಿನೂ ನಾವು ಆಯ್ಕೊಂಡು ಕೊಡೋಕ್ಕಾಗಲ್ಲ. ಅದರಲ್ಲಿ
ಅವರು ಒಂದ್ ಚೀಲದ ಹೇಳ್ತಾ ಇಲ್ಲ, ಸೆಲೆಕ್ಷನ್ ಬಂದ್ಮೇಲೆ ಆ ರೇಟ್ ಕೊಡ್ಬೇಕು ಅಂತ.
ಸರ್ ಸೆಲೆಕ್ಷನ್ ಅಂದ್ರೆ
ಓ, ಅದನ್ನೇ ಹೇಳ್ತಾ ಕೂತಿಲ್ಲ.
ಅದು ಅವ್ರವ್ರ ಒಡನಾಟದಲ್ಲಿ ಬಿಲ್ ಹಾಕ್ಸ್ಕೊಳ್ಳೋದು ಬಿಡೋದು ಕೆಲವರು ಇಚ್ಛೆ ಅದು.
ಹಾಂ
ಈ ಸಣ್ಣ ಪುಟ್ಟವ್ರು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಐವತ್ತು ಸಾವಿರ ಪ್ರತಿಯೊಬ್ಬರಿಗೂ ಬಿಲ್ ಹಾಕ್ತಾರೆ. ಇಲ್ಲ ನೀವು ಚೆಕ್ ಹಾಕ್ಸ್ಕೋತೀನಿ ಅಂದ್ರೆ ನಿಮಗೂ ಸಹಿತ ಬಿಲ್ ಹಾಕ್ಸ್ಕೊತಾರೆ, ಅದ್ರದ್ದು ಏನು ತೊಂದರೆ ಏನಿಲ್ಲ.
ಹಾಂ ಆಯ್ತು ಆಯ್ತು. ಬೇಡ ಅಂದ್ರೆ ಇಲ್ಲ,
ಈಗ ಕೊಬ್ಬರಿದು ಅಷ್ಟೇ ಸರ್.
ಇಲ್ಲ ಸರ್,
ಬೇಡ ಅಂತಲ್ಲ ಕೆಲವು.
ಅದು ಆಗಲ್ಲ.
ಬೇಡ ಅಂದ್ರೆ ಬೇಡ.
ಬಿಲ್ ಬಿಲ್
ಸರಿ.
ಬಿಲ್ ಹಾಕೊಳ್ಳಿ.
ಬಿಲ್ ಹಾಕಿಸ್ಕೊತಾರೆ.
ಆದ್ರೆ ಬಿಲ್ ಹಾಕ್ಸ್ಕೊತಾರೆ, ಅದಕ್ಕೇನು ತೊಂದರೆ ಏನಿಲ್ಲ.
ಬಿಲ್ ಕೊಡಕ್
ಈಗ ತಿಪಟೂರು ಮಾರ್ಕೆಟ್ ಅಲ್ಲಿ ಏನ್ ಟೆಂಡರ್ ಆಗುತ್ತೆ,
ತಿಪಟೂರು ದರಕ್ಕೆ ಹಾಕ್ತಾರೆ.
ಅದ್ ದರನ ಅನುಸರಿಸಬೇಕು ಅಂತೇಳಿ ಫಸ್ಟ್ ಇತ್ತು. ಆ ನಂತರ ಏನಾಯ್ತು, ಅರಸೀಕೆರೆಯಲ್ಲಿ ಒಂದು ಮಾರ್ಕೆಟ್ ಓಪನ್ ಆಯ್ತು. ಈಗ ಅವರು ಕೂಡ ಅದೇ ತರ ಈ ಟೆಂಡರಿಂಗ್ ಮಾಡ್ತಾ ಇದ್ದಾರೆ. ಅರಸೀಕೆರೆ ಸಂಬಂಧಪಟ್ಟಂತ, ಅಂದ್ರೆ ಹಾಸನ ಜಿಲ್ಲೆ ಸಂಬಂಧಪಟ್ಟಂತ ಏನಿದೆ ಆ ಎಲ್ಲಾ ಮಾರುಕಟ್ಟೆಗಳು ಅರಸೀಕೆರೆ ದರಗಳನ್ನ ರೈತರಿಗೆ ಕೊಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ವರ್ತಕರಲ್ಲಿ ನಾವು ವಿನಂತಿ ಮಾಡೋದೇನಂದ್ರೆ, ತಿಪಟೂರಿನಲ್ಲಿ ಏನಾಗುತ್ತೆ ಟೆಂಡ್ರು ಅದೇ ರೇಟನ್ನ ನಮ್ಮ ವರ್ತಕರಿಗೆ, ಅದು ರೈತರಿಗೆ ಕೊಡಬೇಕು ಮೊದಲನೇದು. ಇದನ್ನ ಕೊಡಕ್ಕೆ ಸಂಘದ ಅಧ್ಯಕ್ಷರು ಒಪ್ಕೊಂಡಿದ್ದಾರೆ. ಏನಿದೆ ಅದೇ ಕೊಡ್ತೀವಿ.
ಇಲ್ಲ ಸೋಮಶೇಖರ್ ಅವರೇ, ಹೆಂಗ್ ಫಿಕ್ಸ್ ಮಾಡ್ತೀರಾ ಸರ್ ದರನ?
ಸರ್,
ಟೆಂಡರ್ ದಿನ ಕೊಡ್ತೀವಿ ಸರ್.
ಈಗ ಟೆಂಡರ್ ದಿನ
ಕುಮಾರಣ್ಣ, ಒಂದ್ ನಿಮಿಷ, ನೀವು ದರ ಹೆಂಗ್ ಫಿಕ್ಸ್ ಮಾಡ್ತಾ ಇದ್ದೀರಾ?
ಇಲ್ಲ, ಅವ್ರು ಫಿಕ್ಸ್
ಅಲ್ಲ ಅಲ್ಲ, ನೀವು ತಿಪ್ಟೂರ್ ದರ ಹೆಂಗ್ ಫಿಕ್ಸ್ ಮಾಡ್ತೀರಾ?
ನಾವೆಲ್ಲ ಫಿಕ್ಸ್ ಮಾಡಿರೋದು.
ಎಲ್ಲಿ ಮಾಡ್ತೀರಾ? ಅದೇ ಈಗ ನೀವು ಯಾವ ತರ ಫಿಕ್ಸ್ ಮಾಡ್ಬೇಕು ಅಂತ ಇದ್ದೀರಾ?
ಹಂಗಿಲ್ಲ, ತಿಪಟೂರಲ್ಲಿ ಏನ್ ರೇಟ್ ಫಿಕ್ಸ್ ಮಾಡಿದ್ದಾರೆ ಅದು ಟೆಂಡರಿಂಗ್ ಮಾಡ್ತಾರೆ ಅಲ್ಲಿ.
ಅಲ್ಲಿ ಯಾವ ತರ ಮಾಡ್ತಾರೆ? ಎಷ್ಟು ಅಂಗಡಿಗೆ?
ಈ ಟೆಂಡರಿಂಗ್.
ಎಷ್ಟು ಅಂಗಡಿ ಇದೆ?
ಅಲ್ಲ, ಎಷ್ಟು ಅಂಗಡಿ ಇಲ್ಲ.
ಅದು ಅಷ್ಟಷ್ಟಕ್ಕೂ ಒಂದೊಂದು ಟೆಂಡರ್ ಹಾಕ್ತಾನೆ.
ಹಾ.
ಐದು ಲಕ್ಷ ಮಾಲ್ ಬಿಟ್ಟಿರ್ತೀವಿ, ನಿಮ್ಮ ಹೆಸರಿಗೆ ನಾವು ಬಿಲ್ ಹಾಕ್ತೀವಿ. ಇನ್ಯಾರು ಹತ್ತು ಇಪ್ಪತ್ತು ಕೆಜಿ ಮೂವತ್ತು ಕೆಜಿ ಅಂದ್ರಲ್ಲ, ನಿಮಗೆ ಪೂರ್ತಿ ಅಮೌಂಟ ನಿಮ್ಮ ಇದು ಮಾಡಿ ಲೆಕ್ಕ ತಿಳುವಳಿ ಮಾಡಿ ನಾವು ಬಿಲ್ ಹಾಕೊಡೋದು ನಿಮಗೆ. ಅರ್ಥ ಆಯ್ತಾ? ನಾವು ಹಂಗೆ ಹತ್ತು ಕೆ ಜಿನೂ ಹಂಗೆ ಕಳ್ಸೋಕ್ಕಾಗಲ್ಲ ಮೇಡಮ್. ನಿಮ್ಮ ಕಣ್ಣಂಗೆ ಯಾರ್ದಾರಾಗಲಿ ನಮಗೆ ಯಾರು ಬೇಕು ಚೆಕ್ ಬೇಕು ಅಂದಾಗ ಅವ್ರ ಹೆಸರಿಗೆ ಅಕೌಂಟ್ಗೆ ನಾವು ಇದು ಮಾಡಿ ಅವ್ರ ಲೆಕ್ಕ ಬಿಲ್ ಅದು ನಾವು ತಿಳುವಳಿ ಮಾಡ್ತೀವಿ. ಅದು ಒಂದು ಕಡೆ ಆಯಿತು. ಅದರಲ್ಲಿ ಏನು ಮೋಸ ಏನಾಗಿರೋದಿಲ್ಲ. ನೀವು ಬೇಕೇ ಬೇಕು ಅಂದರೆ ನಿಮಗೂ ಬಿಳಿ ಚೀಟಿ ಕೆಂಪು ಚೀಟಿ ಕೊಡ್ತೀವಿ. ಅದರಲ್ಲಿ ತಗೊಂಡು ನೀವು ಅಕೌಂಟಲ್ಲಿ ನೀವು ನಮಗೆ ಕೊಡಪ್ಪ, ನಿಮಗೆ ಇನ್ನು ನಿಮ್ಮ ಮೇಲೆ ನಂಬಿಕೆ ಇದ್ರೆ, ನನಗೆ ನಿಮಗೆ ನಂಬಿಕೆ ಇದ್ದರೆ ಐದು ಲಕ್ಷದ ನಿಮ್ಗೆ ಚೆಕ್ ಕೊಡ್ತೀನಿ, ವಾಪಸ್ ಎರಡು ಲಕ್ಷ ತಗೊಂಡು ಮೂರು ಲಕ್ಷ ವಾಪಸ್ ಕೊಟ್ಟಿದ್ದಾರೆ. ಅದು ಮಾಡಿದ್ವಿ ನಾವು. ಐದು ಲಕ್ಷ ಒಬ್ಬನ ಪಾರ್ಟಿಗೆ ಅವನಂತ ಬರೀ ಎರಡು ಲಕ್ಷ ಇರ್ತದೆ, ಅವ್ನು ಕೊಬ್ಬರಿ ಬಿಡೋದು ಎರಡು ಲಕ್ಷ ಇರ್ತದೆ. ನಾನು ನೋಡಪ್ಪ ದುಡ್ಡು ಡ್ರಾ ಮಾಡ್ಕೊಂಬ, ಯಾರಿಗೂ ಐದು ಲಕ್ಷ ಮೂರು ಲಕ್ಷ ಎರಡು ಲಕ್ಷ ಕೊಡ್ಬೇಕಾಗ್ತದೆ, ಐದು ಲಕ್ಷ ನೀನು ಡ್ರಾ ಮಾಡ್ಕೊಂಬ, ನಾನು ಈ ಮೂರು ಲಕ್ಷ ನನಗೆ ತಂದು ಕೊಡು ನಾನು ಅಂತ ಹೇಳಿದ್ರು ಮೇಡಮ್.
ನೋಡ್ ನೋಡ್ರಿ, ಟೈಮ್ ಆಗತ್ತೆ, ಒಂದೊಂದ್ಸಲ ಆಗತ್ತೆ. ಈಗ ಆಗೋಯ್ತಲ್ವಾ, ಅವ್ರು ಕ್ಷಮೆ ಕೇಳಿದ್ರಲ್ವಾ, ಬಿಟ್ಬಿಡಿ. ಈಗ ನಿಮ್ ಸಮಸ್ಯೆ ಏನಿದೆ ಅದನ್ನ ಚರ್ಚೆ ಮಾಡ್ಬೇಕು ತಾನೆ. ನೀವು ಸುಮ್ನೆ ಕೂತ್ಕೊಳ್ಳಿ. ಈಗ ಅವ್ರೇನ್ ಹೇಳಿದ್ರು?
ನಾವು ನಾವು ಅವ್ರೇನಂದ್ರು ರೈತರು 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 ಅಂತ ಕೇಳಿಲ್ಲ ಅವರು.
ಈಗ ಅವ್ರು
ಬೇರೆ ನಮ್ಮ
ಬರ್ರಿ, ನಮ್ಮ ಮನೆಗೆ ಬರ್ರಿ ನೀವು.
ಕೇಳಿ.
ಇವತ್ತು ಇಪ್ಪತ್ತು ಆಟ್ ಮಡಗಿದ್ದೀನಿ.
ರೈತರ ಮಕ್ಕಳೇ ನಾವು, ನಾನೇ ಹೇಳೋದು, ನಮ್ಮಲ್ಲಿ ಐನೂರು ಜನ ಕಸ್ಟಮರ್ ಇದ್ದಾರೆ, ಒಬ್ಬರಾದ್ರೂ ನಾನು ಬಂದು ಕಂಪ್ಲೇಂಟ್ ಹೇಳಿಲ್ಲ ಅಂತ ಆ ತನಕ ನಾವು ಒಪ್ಕೊಂಡೆ.
ವರದಿ ರಾಜೇಶ್ ವಿಆರ್, ವಿಆರ್ ನ್ಯೂಸ್ ಪ್ರಧಾನ ಸಂಪಾದಕರು, ಮಂಡ್ಯ ಜಿಲ್ಲೆ. ಇದಾಗಿತ್ತು ಈ ಕ್ಷಣದ ವಿಆರ್ ನ್ಯೂಸ್. ನಮಸ್ಕಾರ.
ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್ ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ ಏಳು ನಾಲ್ಕು ಎಂಟು ಮೂರು ಎಂಟು ಒಂದು ಒಂದು ಆರು ಆರು ಮೂರು. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.